ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of Lakshmeshwar news. ನಾವು ಇವತ್ತು ನಿಮಗೆ ತೋರಿಸ್ತೀವಿ ಲಕ್ಷ್ಮೇಶ್ವರ ಪಟ್ಟಣದ ಮೂತ್ರಾಲಯಗಳನ್ನ. ಮೂತ್ರಾಲಯಗಳು ಅಂತಂತಂದ್ರೆ ಪಂಪ ವೃತ್ತದಲ್ಲಿ ಬರ್ತಕ್ಕಂಥ ಮೂತ್ರಾಲಯ ಸ್ವಚ್ಛತೆ ಇಲ್ಲದೆ, ನೀರಿಲ್ಲದೆ ಅಧೋಗತಿಗೆ ಬಂದಿದೆ. ಅದೇ ರೀತಿಯಾಗಿ ಪಂಪ ವೃತ್ತದಿಂದ ನಾವು ವಿದ್ಯಾರಣ್ಯ ಸರ್ಕಲ್ಗೆ ಬಂತಂತಂದ್ರೆ ಶಾಲೆಯ ಪಕ್ಕದಲ್ಲೇ ಮೂತ್ರಾಲಯವಿದ್ದು ಮೂತ್ರಾಲಯ ಸ್ವಚ್ಛತೆ ಇಲ್ಲ, ಅದಕ್ಕೆ ಸೂರಿಲ್ಲ, ಮರೆ ಇಲ್ಲ. ಶಾಲಾ ವಿದ್ಯಾರ್ಥಿನಿಯರು ಅಲ್ಲೇ ಓಡಾಡ್ತಾರೆ, ಅದು ಓಪನ್ ಆಗಿದೆ. ಹಾಗಾಗಿ ಅಲ್ಲಿ ಆಮೇಲೆ ಶಾಲೆಗೆ ಹತ್ತಿಕೊಂಡಿರೋದ್ರಿಂದ ಅಲ್ಲಿ ಶಾಲಾ ಮಕ್ಕಳಿಗೆ ಅದು ಅದರ ಒಂದು ಸ್ಮೆಲ್ ಹೋಗುತ್ತೆ. ಅಲ್ಲಿ ಸ್ವಚ್ಛತೆ, ನೀರು ಸ್ವಚ್ಛತೆ ಇಟ್ಟರೆ ಆ ಥರ ಏನೂ ಆಗಲ್ಲ. ಆದರೂ ಇಲ್ಲಿ ನಿರ್ಲಕ್ಷ್ಯತೆಯನ್ನ ವಹಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಹಾಗೆ ಹಾವಳಿ ಹನುಮಪ್ಪನ ದೇವಸ್ಥಾನದ ಹತ್ರ ಬಂತಂದ್ರೆ ಅಲ್ಲೂ ಕೂಡ ಒಂದು ಶೌಚಾಲಯವಿದೆ. ಅಲ್ಲಿ ಏನೋ ಶುಕ್ರವಾರ ಸಂತೆಗೆ ಬರ್ತಕ್ಕಂಥ ಜನರಿಗೆ, ಆ, ಮಹಿಳೆಯರಿಗೆ ತುಂಬಾ ತೊಂದರೆಯಾಗಿದೆ. ಯಾಕಂತಂತಂದ್ರೆ ಅಲ್ಲಿ ಒಂದೇ ಶೌಚಾಲಯವಿದ್ದು ಅದು ಚಿಕ್ಕದಾಗಿದ್ದು ಕೆಲವೇ ಜನಗಳು ಮಾತ್ರ ಮೂತ್ರ ವಿಸರ್ಜನೆಗೆ ಹೋಗುವಂತ ವ್ಯವಸ್ಥೆ ಇದೆ. ಆಮೇಲೆ ಅಲ್ಲಿ ಏನೂ ಸ್ವಚ್ಛತೆ ಇಲ್ಲ. ಅಲ್ಲಿಂದ ಅಕ್ಕಪಕ್ಕ ಇರೋರಿಗೆ ಸ- ಮೂಗಿಗೆ ಬಟ್ಟೆ ಇಟ್ಕೊಂಡೆ ಬರ್ತಕ್ಕಂಥ ಸ್ಥಿತಿ ಇದೆ. ಯಾಕಂತಂದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿ ಸ್ವಚ್ಛತೆ ವ್ಯವಸ್ಥೆ ಮಾಡಿದ್ರೆ ಈ ರೀತಿ ಆಗಲ್ಲ. ಹಾಗಾಗಿ ಅಲ್ಲಿ ಕೂಡ ಅದೇ ಒಂದು ಪರಿಸ್ಥಿತಿ ಇದೆ. ಅದೇ ರೀತಿಯಾಗಿ ನಾವು ಆಡಳಿತ ಮಂಡಳಿಗೆ ಬರ್ತೀವಿ. ಆಡಳಿತ ಮಂಡಳಿ ಅಂದ್ರೆ ಪುರಸಭೆ. ಪುರಸಭೆಯ ಪಕ್ಕದಲ್ಲಿಯೇ ಶೌಚಾಲಯವಿದ್ದು ಆ ಶೌಚಾಲಯವನ್ನು ನೋಡಿ ಯಾವ ರೀತಿ ಆ, ಪುರಸಭೆಯ ಪಕ್ಕದಲ್ಲಿ ಇರ್ತಕ್ಕಂಥ ಶೌಚಾಲಯವೇ ಸ್ವಚ್ಛ ಇಲ್ಲ. ಆ, ಹಾಗಾದಾಗ ಇಲ್ಲಿ ಊರಲ್ಲಿ ಇರ್ತಕ್ಕಂಥ ಶೌಚಾಲಯಗಳು ಆ, ಏನು ಪರಿಸ್ಥಿತಿಯಲ್ಲಿದೆ ಅಂತ ನಮಗೆ ಈಗಾಗಲೇ ಗೊತ್ತಾಗ್ತಾ ಇದೆ. ಅದೇ ರೀತಿಯಾಗಿ ನಾವು ಆ, ಹೊಸ ಬಸ್ ನಿಲ್ದಾಣದ ಮುಂದೆ ಬಂತಂದ್ರೆ ಅಲ್ಲಿ ಹೊಸದಾಗಿ ನಿರ್ಮಿಸಿರ್ತಕ್ಕಂಥ ಮೂತ್ರಾಲಯ ಅದು ಕೂಡ ಅಧೋಗತಿಗೆ, ಇನ್ನು ನಿರ್ಮಾಣ ಹಂತದಲ್ಲೇ ಅಧೋಗತಿಗೆ ಬಂದೋಗಿದೆ. ಅದಾದ ಅದದ ಅದಾದ ನಂತರ ಇನ್ನೊಂದು ಹೇಳ್ಬೇಕಂತಂದ್ರೆ ನಾವು ಸೀದಾ ಅಲ್ಲಿಂದ ಹಳೆ ಬಸ್ ನಿಲ್ದಾಣಕ್ಕೆ ಬಂತಂದ್ರೆ ಹಳೆ ಬಸ್ ನಿಲ್ದಾಣದಲ್ಲಿ ಅಲ್ಲೂ ಕೂಡ ಮೂತ್ರಾಲಯ ಹಾಗೂ ಹಳೆ ಬಸ್ ನಿಲ್ದಾಣ ಸ್ವಚ್ಛತೆ ಇಲ್ಲದೆ ಬಹಳಷ್ಟು ಅಧೋಗತಿಗೆ ಬಂದು ಹೋಗಿದೆ. ಅಲ್ಲಿ ತಾಲೂಕು ಆಡಳಿತ ಮಂಡಳಿಯ ಕಚೇರಿ ಇದ್ರೂ ಕೂಡ ಅಲ್ಲಿ ಸ್ವಚ್ಛತೆ ಇಲ್ಲ. ಅಲ್ಲಿ ಆಫೀಸರ್ಸ್ ಕೂಡ ಆ, ಆ, ಅದು ಜೇಂಟ್ ಹತ್ಕೊಂಡೇ ಇದೆ. ಹತ್ಕೊಂಡೇ ಇದ್ರೂ ಕೂಡ ಅವ್ರಿಗೆ ಸ್ಮೆಲ್ ಬರ್ತಾ ಇದೆ. ಆದ್ರೂ ಅವರು ಅವರು ಏನು ಪರಿಸ್ಥಿತಿ ಇದೆ ಅವ್ರದ್ದು ಮೂಗು ಅಂತ ಮ್, ಗೊತ್ತಿಲ್ಲ. ಯಾಕೆ ಇವರು ಈ ತರ ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಒಂದು ನಿರ್ಲಕ್ಷ್ಯತೆಯನ್ನ ಆ, ಮಾಡಿದ್ರೆ ಜನರು ಏನ್ ಹೇಳ್ತಾ ಇದ್ದಾರೆ, ಈ ಇಲ್ಲಿ ಪುರಸಭೆ ಆಡಳಿತ ಮಂಡಳಿ ಇದೆಯೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿಯನ್ನ ಹೇಳ್ತಾ ಇದ್ದಾರೆ.